ನೀವು ಹೇಳ್ತಾ ಇದ್ರಿ dekkan prasta bhoomi ಮಧ್ಯದಲ್ಲಿ ಒಂದು ಭೂಕಂಪ ಮೋಸ್ಟ್ಲಿ ಬಿರುಕು ಬಿಟ್ಟರು ಕೂಡ bharata ಬಂದು ಎರಡು ಭಾಗ ಆಗೋ ಎಲ್ಲ ಲಕ್ಷಣಗಳು ಕಾಣಿಸ್ತವೆ.
ಹ್ಞೂ ಹ್ಞೂ ಬಿಡು ಬಿಡು ಬಿಡು, ಆಗ್ಬೋದು, ಹೌದು, ಹಾಗೆ ಹಾಗೆ ಹಾಗೆ.
ಅದೇನಾದರೂ ಬಿರುಕಾಯಿತು ಅಂದರೆ ಸೊ ಆ ವಿಚಾರ ಹೇಳ್ತಿದ್ರಿ.
ಹ್ಞೂ ಹ್ಞೂ ಅದು ಹೇಳ್ತಾ ಇದ್ದೆ. ಅದು
ಹ್ಞೂ
ಯಾವ ಕ್ಷಣದಲ್ಲಿ ಬೇಕಾದ್ರೂ ಆಗ್ಬೋದು. ಅದು ದೊಡ್ಡ ಅಂದರೆ ಬಹಳ ದೊಡ್ಡ ಭಾರೀ ಭೂಕಂಪ ಆಗಿ ಅದರಿಂದ ಅದು ಸುಮಾರು
ಹ್ಞೂ ಹ್ಞೂ
ಪಶ್ಚಿಮ ಘಟ್ಟದಿಂದ ಹಿಡಿದು ಈ dekkan prasta bhoomi ಮೂಲಕ ಹೋಗಿ
ಹ್ಞೂ
ಪೂರ್ವ ಪಶ್ಚಿಮ ತೀರದಲ್ಲಿ ಪೂರ್ವ ತೀರದವರೆಗೂ ಆಗ್ತಕ್ಕಂಥ ಸಂಭವ ಇದೆ.
ಹ್ಞೂ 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 ಹ್ಞೂ
ಆವಾಗ ಸಾಕಷ್ಟು ಜಾಗಗಳು ಅದರ ಆ ಕಡೆ ಈ ಕಡೆ ಇರ್ತಕ್ಕಂಥ ಇದು ಅದು ಆ ಭೂಕಂಪಕ್ಕೆ ಒಳಗಾಗತ್ತೆ.
ಹ್ಞೂ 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 ಹ್ಞೂ.
ಅದು ಅಂದರೆ ಅದು ಖಚಿತವಾಗಿ ಈಗಲೇ ಆಗುತ್ತೆ ಅಂತಕ್ಕಂಥದ್ದು ಹೇಳೋದಕ್ಕಾಗಲ್ಲ ಅದನ್ನು.
ಸೊ ಯಾವಾಗಾಗುತ್ತೆ ಅನ್ನೋದು ಗೌಪ್ಯ.
ಅದು ಅದು ಭೂವಿಜ್ಞಾನಿಗಳಿಗೂ ಗೊತ್ತಿದೆ, ಅದು ಭೂವಿಜ್ಞಾನಿಗಳೇ ಹೇಳಿದ್ದಾರೆ ಎಷ್ಟೋ ಸಲ, ಗೊತ್ತಾಯ್ತಲ್ಲ ಹಾಗೆ.
ಹ್ಞೂ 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 ಹ್ಞೂ
ಯಾಕೆಂದರೆ ಈಗ ಜಾಸ್ತಿ ಕೊಯ್ನಾಲೆಲ್ಲ ತುಂಬ ಕಡೆ ಆವಾಗವಾಗ ಅದರ್ತಾಯಿತ್ತು.
ಹ್ಞೂ ಹ್ಞೂ
ಆದರೆ ಅಲ್ಲಿ ಏನು ಮಾಡ್ತಿದ್ರು ಅಂದರೆ ಅಲ್ಲಿನ ತಂತ್ರಜ್ಞರು ಅವರು ಇದು ಇಲ್ಲಿ ಇಲ್ಲಿ ಈ ಅಣೆಕಟ್ಟುಗಳು ಕಟ್ಟಿರೋದ್ರಿಂದ ಅದಕ್ಕೋಸ್ಕರ ಆಗಿದೆ ಅಂತ ಹೇಳಿಬಿಟ್ರು.
ಹ್ಞೂ. ಓಕೆ, ಅಂದರೆ ಮಿಸ್ಗೈಡ್ ಮಾಡಿದ್ರು.
ಅಣೆಕಟ್ಟುಗಳಿಂದ ಕಟ್ಟೋದಕ್ಕೆ ಆಗತ್ತೆ ನಿಜ, ಆದರೆ ಇವಾಗ ನಾವು KRS ಇದೆ, ಅದು ಅಲ್ಲಿ ಯಾವ ಥರ ಎಷ್ಟೋ ವರ್ಷದಿಂದ ಇದೆ, ಏನೂ ಆಗಿಲ್ಲ ಅಲ್ಲಿ.
ಹ್ಞೂ ಹ್ಞೂ ಹ್ಞೂ. ಹೌದು, ಎಷ್ಟೋ ವರ್ಷಗಳಿಂದ ಐತೆ. ಈ ಸುತ್ತಮುತ್ತ ಯಾರಿಗೂ ಏನೂ ಆಗಿಲ್ಲ ಅಲ್ಲಿ.
ಅದು ವಿಶ್ವೇಶ್ವರವರು ಹೇಗೆ ಮಾಡಿದ್ದಾರೆ ನೋಡಿ, ಅದೆಲ್ಲ ಯೋಚನೆ ಮಾಡಿದ್ದಾರೆ ಅವರು, ಪ್ರತಿಯೊಂದನ್ನು ಯೋಚನೆ ಮಾಡ್ಕೊಂಡು ಮಾಡಿದ್ದಾರೆ.
ಹ್ಞೂ ಹ್ಞೂ. ಹೌದು.
ಸೊ ಅಲ್ಲಿ ಏನಾಗಿದೆ ಅಂದರೆ ಕೊಯ್ನಾದಲ್ಲಿ ಹೀಗಾಗಿದೆ.
ಹ್ಞೂ
ಆದ್ದರಿಂದ ಅದು ಯಾವಾಗ ಬೇಕಾದ್ರೂ ಅದು ಆಗ್ಬೋದು ಅಲ್ಲಿ ಅದು.
ಹ್ಞೂ ಹ್ಞೂ
ಆಮೇಲೆ ಅಲ್ಲಿ ಇನ್ಯಾವುದು ಅಂದರೆ ಅಲ್ಲಿ
ಹ್ಞೂ
ಈ ಆ ಪಶ್ಚಿಮ ಇದು ಪಶ್ಚಿಮ ತೀರದಿಂದ ಪೂರ್ವ ತೀರದವರೆಗೂ ಆಗ್ತಕ್ಕಂಥದ್ದು ಅಂತ ಹೇಳಿದ್ನಲ್ಲ ಆವಾಗ ಬಹಳ ಜಾಗಗಳು ಅದರಲ್ಲಿ ಒಳಗಾಗುತ್ತೆ ಅದು ಅಲ್ಲಿ.
ಹ್ಞೂ. ಹೌದು. ಹ್ಞೂ ಹ್ಞೂ
ಅಂದರೆ ಯಾವಾಗ ಆಗುತ್ತೆ ಅಂತಕ್ಕಂಥದ್ದನ್ನು ನಿಖರವಾಗಿ ಹೇಳೋದಕ್ಕಾಗಲ್ಲ ಹಾಗೆ.
ಹ್ಞೂ ಹ್ಞೂ.
ಇನ್ನೊಂದೇನು ಅಂದರೆ ಅದು ಈ ಅದಕ್ಕೆ ಈ ಭೂಭಾಗದಲ್ಲಿ ಇರ್ತಕ್ಕಂಥದ್ದು ಆವಾಗವಾಗ ಚಲಿಸ್ತಾ ಇರುತ್ತೆ ಅದು.
ಹಾಂ ಹಾಂ.
ಆ ಪ್ಲೇಟ್ಸ್ ಅಂತ ಏನು ಹೇಳ್ತಾರೆ ಅದಕ್ಕೆ, ಅದಕ್ಕೂ ಒಳಗಡೆ ಅದೇನಾಗುತ್ತೆ ಅಂದರೆ ಆವಾಗವಾಗ ತನ್ನನ್ನು ಆ ಸಮತೋಲನ ಮಾಡ್ಕೊಳ್ಳೋದಕ್ಕೋಸ್ಕರ ಭೂಮಿ ಏನಾಗುತ್ತೆ ಅಂದರೆ ಅದನ್ನು ಯಾವ ಮಟ್ಟದಲ್ಲಿರುತ್ತೆ ಅದನ್ನು ಆ ಇದಕ್ಕೆ ಸರಿ ಮಾಡ್ಕೊಳ್ಳೋಕ್ಕೆ ಇದು ಅದು ಪ್ರಯತ್ನ ಮಾಡ್ತಾ ಇರುತ್ತೆ.
ಹಾಂ, ಪ್ಲೇಟ್ಸ್, ಪದರಗಳು, ಭೂಮಿ. ಹೌದು. ಹ್ಞೂ ಹ್ಞೂ ಹ್ಞೂ
ಆವಾಗ ಏನಾಗುತ್ತೆ ಅಂದರೆ ಆವಾಗ ಆ ಭೂಮಿಯಲ್ಲಿ ಇರ್ತಕ್ಕಂಥ ಯಾವ ಆ ಕೆಲವು ಭಾಗಗಳು ಅದು ಒಂದು ಮೇಲಕ್ಕೆ ಹೋಗುತ್ತೆ, ಒಂದು ಕೆಳಗಡೆ ಬರುತ್ತೆ, ಅಥವಾ ಮುಂದಕ್ಕೆ ಬರುತ್ತೆ.
ಹ್ಞೂ. Okay okay.
ಆವಾಗ ಆದಾಗ ಏನಾಗುತ್ತೆ ಅಂದರೆ ಆವಾಗ ಭೂಕಂಪ ಅದನ್ನು ಅದು ಆದಾಗ ಆ ಭೂಮಿ ಅದರುವಂಥ ಯಾವ ಇದು ಅನುಭವ ಆಗುತ್ತೆ, ಅದಕ್ಕೆ ಭೂಕಂಪ ಅಂತ ಹೇಳ್ತೀವಿ.
ಆ ಟೈಮ್ನಲ್ಲಿ ಅದು ಆಗೋ ಒಂದು ಘಟನೆಗಳು.
ಆ ಟೈಮ್ನಲ್ಲಿ ಆಗ್ತಕ್ಕಂಥದ್ದು ಅದೇನು ಅಂದರೆ ಅದು ಅಡ್ಜಸ್ಟ್ ಮಾಡ್ಕೊಳ್ಳೋದು, ರೀಅಡ್ಜಸ್ಟ್ ಮಾಡ್ಕೊಳ್ಳೋದಕ್ಕೆ ಅದು ಹಾಗೆ ಅದು ನಡೀತಾನೆ ಇರುತ್ತೆ. ಭೂಪದರದಲ್ಲಿ ಯಾವಾಗಲೂ ನಡೀತಾ ಇರುತ್ತೆ ಅದು. ಅದಕ್ಕೆ ಇದನ್ನು ಯಾವಾಗಲೂ, ಯಾಕೆಂದರೆ ಅದು ಸಮತೋಲನ ಮಾಡ್ಕೊಳ್ಳೋದಕ್ಕೋಸ್ಕರ ಆಗುತ್ತೆ ಅದು.
ಹ್ಞೂ ಹ್ಞೂ ಹ್ಞೂ. ಬ್ಯಾಲೆನ್ಸ್ ಮಾಡ್ಕೊಳ್ಳುತ್ತೆ.
ಹೌದು, ಯಾಕೆಂದರೆ ಕೆಲವು ಕಡೆ ಅಗ್ನಿ ಪರ್ವತಗಳಿರುತ್ತೆ.
ಹ್ಞೂ. ಹೌದು.
ಅಗ್ನಿ ಪರ್ವತಗಳು ಕೆಲವು ಸಲ ಹಾಗೆ ಇರುತ್ತೆ, ಚಿಮ್ಮತ್ತೆ ಕೆಲವು ಸಲ.
ಹ್ಞೂ ಹ್ಞೂ
ಆವಾಗ ಕೂಡ ಕೆಲವು ಸಲ ಭೂಕಂಪ ಆದಮೇಲೆ ಅಗ್ನಿಪರ್ವತ ಆಗಿರ್ತಕ್ಕಂಥ ಇದಿದೆ ಹಾಗೆ.
ಹ್ಞೂ. ಹೌದು.
ಯಾಕೆಂದರೆ ಬೇಕಾದಷ್ಟಿದೆ, ಒಂದು ಎರಡು ಅಲ್ಲ ಅದು ಹಾಗೆ.
ಹ್ಞೂ ಹ್ಞೂ
ಆದರೆ ಈಗ ಮುಂದೆ ಹೀಗೆ ಇದು ಪ್ರಳಯ ಕಾಲ ಅಂತಕ್ಕಂಥದ್ದು ಏನು ಅಂತ ಅನ್ನೋದನ್ನು ಈ ಪಂಚಭೂತಗಳಲ್ಲಿ ಆಗಬೇಕಾದ್ದು ಇವಾಗ ನಮ್ಮಲ್ಲಿ ಅಗ್ನಿಪರ್ವತದ ಮೂಲಕ ಆಗುತ್ತೆ ಅನ್ನೋದು ನಮ್ಗೆ ಗೊತ್ತಿದೆ ಇವಾಗ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಎಲ್ಲ ಶಸ್ತ್ರಗಳು ಇಟ್ಕೊಂಡಿದ್ದಾರೆ ಹಾಗೆ. ಆಮೇಲೆ ಇದೇನಾದರೂ ಈ ಡೆಕ್ಕನ್ ಪ್ರಸ್ಥಭೂಮಿಯಲ್ಲೇ ಇದು ಜೋರಾಗಿ ಆದರೆ ಅದು ಈ ನಮ್ಮ 21ನೇ 22ನೇ ಈ ಶತಮಾನದ ದೊಡ್ಡ ಭೂಕಂಪ ಅಂತ ಕರಿಬೋದು ಅದನ್ನು.
ಹ್ಞೂ.
ಅದು ತುಂಬ ಅಗಾಧ ಪ್ರಮಾಣದಲ್ಲೇ ಆಗ್ತಕ್ಕಂಥದ್ದು ಅದು.
ಅಷ್ಟು ದೊಡ್ಡ ಪ್ರಮಾಣದ್ದು. ಹ್ಞೂ
ಅಂದರೆ ಇವಾಗ ಯಾರಿಗೂ ಇನ್ನೂ ಅದರ ಬಗ್ಗೆ ಅಷ್ಟು, ಯಾಕೆಂದರೆ ಅದರ ಮುನ್ಸೂಚನೆ ಏನು ಅಲ್ಲಿಲ್ಲ ಅಲ್ಲಿ ಹಾಗೆ.
ಹ್ಞೂ ಹ್ಞೂ.
ಆದರೆ ಆಗ್ತಕ್ಕಂಥದ್ದು ಆದರೂ ಆಗ್ಬಿಡ್ಬೋದು,
ಆ ಲಕ್ಷಣಗಳಿದ್ದಾವೆ.
ಇದೆ ಲಕ್ಷಣ ಇದೆ ಅದು ಆ ಥರ.
ಹ್ಞೂ. ಸೊ ಹಾಂ.
ಹೀಗೆ ಬೇಕಾದಷ್ಟಿದೆ, ಒಂದ ಎರಡಲ್ಲ ಇವಾಗ ಹಾಗೆ. ಸೊ ಆದ್ದರಿಂದ ಕೆಲವರೆಲ್ಲ ಇದ್ರ ಬಗ್ಗೆ ಸ್ವಲ್ಪ ಭೀತಿ ವ್ಯಕ್ತಪಡಿಸಿದ್ದಾರೆ.
ಹ್ಞೂ
ಆದ್ದರಿಂದ ಹಾಗೇನೂ ಆಗಲ್ಲ. ಆ ಥರ ಏನಾದರೂ ಆಗಬೇಕಾದ್ರೆ ನಮಗೆ ಏನು ಅಂದರೆ ಮುನ್ಸೂಚನೆ ತಿಳಿಯುತ್ತೆ ನಮಗೆ. ಆದ್ದರಿಂದ ಆವಾಗ ನಾವೇನಂದರೆ ಅದು ಆವಾಗ ಬದಲಾಯಿಸ್ಕೋಬೋದು, ಆ ಜಾಗನ ಬದಲಾವಣೆ ಮಾಡ್ಬೋದು ಅಲ್ವಾ?
ಹ್ಞೂ. ಹೌದು.
ಹಾಗೆ.
ಅಲ್ಲ, ಈಗ ಕೂಡ ಎಕ್ವಿಪ್ಮೆಂಟ್ಗಳು ಸರ್ಕಾರದ್ದು ಗೌರ್ಮೆಂಟಿಂದ ಆಗ್ಬೋದು, ಎಲ್ಲ ದೊಡ್ಡ ದೊಡ್ಡ ಎಕ್ವಿಪ್ಮೆಂಟ್ಗಳು ತುಂಬ ಸ್ಟ್ರಾಂಗ್ ಆಗಿರೋ ಇದ್ದಾವೆ.
ಯಾಕೆಂದರೆ ಹಾಂ ಹಾಂ ಹ್ಞೂ ಹ್ಞೂ ಹಾಂ ಹ್ಞೂ
ಫ್ಲೈಟ್ಗಳಾಗ್ಬೋದು, ಇಲ್ಲ ಹೆಲಿಕಾಪ್ಟರ್ಗಳಾಗ್ಬೋದು, ನಮ್ಮ ಮಿಲ್ಟ್ರಿ ಸೇನೆ ಆಗ್ಬೋದು.
ಹ್ಞೂ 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 ಹ್ಞೂ.
ಆ ಥರದ್ದು ಕನ್ಫರ್ಮ್ ಆಯಿತು ಅಂದಾಗ ಆ ಜಾಗದಿಂದ ಅವ್ರನ್ನ ಬೇರೆ ಕಡೆ ಶಿಫ್ಟ್ ಮಾಡೋಕ್ಕೆ ತುಂಬ ಟೈಮ್ ತೊಗೊಳ್ಳಲ್ಲ, ತುಂಬ ಸ್ಪೀಡಾಗಿ ಮೂವ್ ಮಾಡಿಸ್ಬಿಡ್ತಾರೆ.
ಹೌದು, ಬೇಗ ಮಾಡ್ಬೋದು.
ಅಷ್ಟೊಂದು ಟೆಕ್ನಾಲಜಿ ಆ ಥರ ಇದೆ, ಸ್ಟ್ರಾಂಗ್ ಆಗಿದೆ.
ಹಾಂ, ಅಷ್ಟು ಇದೆ ಇದೆ ಹಾಗೆ ಆಗಿದೆ. ಆದ್ದರಿಂದ ಹಾಗೆ ನಮಗೇನು ಅಂದರೆ ವಿಶೇಷವಾಗಿ, ಯಾಕೆಂದರೆ ನೋಡಿ ಇವಾಗ ಎಷ್ಟೇ ಕೋಟಿ ವರ್ಷಗಳಿಂದ ಭಾರತದ ಬಗ್ಗೆ ನಾವು ಇವಾಗ ನೋಡಿದರೂ ಕೂಡ ನೋಡಿ, ಇವಾಗ ಭೂಮಿಯ ಒಟ್ಟು
ಹ್ಞೂ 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 ಹ್ಞೂ
ಭೂಮಿಯ ಆಯಸ್ಸು 4.2 ಬಿಲಿಯನ್ ವರ್ಷಗಳು.
ಹ್ಞೂ ಹ್ಞೂ
ಅದರಲ್ಲಿ ಇವಾಗ 1.9 ಬಿಲಿಯನ್ ಮುಗಿದಿದೆ.
ಹ್ಞೂ
ಇನ್ನು ಮಿಕ್ಕಿದ್ದಿಷ್ಟು ಇದೆ, ಗೊತ್ತಾಯ್ತಲ್ಲ.
ಹ್ಞೂ ಹ್ಞೂ
ಸೊ ಇದಿರಬೇಕಾದ್ರೆ ಆವಾಗ ಏನೇನಾಗ್ಬೋದು ನೋಡ್ಕೊಳ್ಳಿ. ಹಾಗಾದರೆ ಹಾಂ, ಇಷ್ಟು ಅಗಾಧವಾದಂತಹ ಈ ಸಮಯದಲ್ಲಿ ಏನೇನಾಗ್ಬೋದು ಅನ್ನೋದು ಊಹಿಸೋದಕ್ಕೆ ಅಸಾಧ್ಯವಾದದ್ದು ಅಲ್ಲ ಅದು.
ಹ್ಞೂ ಹ್ಞೂ ತುಂಬ ಟೈಮ್ ಐತೆ, ಟೈಮ್ ತುಂಬ ಜಾಸ್ತಿನೇ ಇದೆ.
ಅದರಲ್ಲೂ ಕೂಡ ಈ bharata ಅಂತಕ್ಕಂಥದ್ದು ಏನಿದೆ ಇದು ಅನಾದಿ ಕಾಲದಿಂದ ಈ bharata ಅಂತಕ್ಕಂಥದ್ದು ಪೂರ್ತಿ ಪ್ರಪಂಚಕ್ಕೆ ಒಳ್ಳೆ ಕೊಡುಗೆಗಳನ್ನ ಕೊಟ್ಟಿದೆ,
ಹ್ಞೂ ಹ್ಞೂ ಈಗಲೂ ಕೊಡ್ತಾನೆ ಇದೆ, ಕೊಡ್ತಾನೆ ಬಂದೈತೆ.
ಈಗಲೂ ಕೊಡ್ತಾ ಇದೆ ಇದು. ಇವಾಗ ಈಗ ಏನು ಬೇಡ, ತುಂಬ ಹಿಂದೆ ನಾವೇನು ಹೋಗೋದು ಬೇಡ, ನಾವು ಈಚೆಗೇನೆ.
ಹಾಂ ಹ್ಞೂ
ಯಾಕೆಂದರೆ ಇವಾಗ 1000 ವರ್ಷದ ಇದನ್ನು ತಗೊಂಡ್ರೂ ಕೂಡ ಅದರಲ್ಲಿ ನಮ್ಮ ಇಲ್ಲಿನ ರಾಜರುಗಳೆಲ್ಲ ಆಳಿದ ಮೇಲೆ ಪರಕೀಯರು ಬಂದರು ಇಲ್ಲಿಗೆ, ಗೊತ್ತಾಯ್ತಲ್ಲ.
ಹ್ಞೂ ಹ್ಞೂ ಹೌದು ಹೌದು. ಹ್ಞೂ
ಪರ್ಷಿಯಾದಿಂದ ಬಂದರು, ಇದರಿಂದ ಅರಬ್ ದೇಶದಿಂದ ಬಂದರು
ಹ್ಞೂ ಹ್ಞೂ ಮೊಘಲರು ಇವರೆಲ್ಲ.
ಅವರು, ಹಾಗೆ ಅಲ್ವಾ, ಅವರುಗಳು ಬಂದರು.
ಹೌದು.
ಅದಾದಮೇಲೆ ಇಂಗ್ಲೀಷ್ನವರು ಬಂದರು, ಪೋರ್ಚುಗೀಸ್ ಬಂದರು, ಒಬ್ಬರ ಇಬ್ಬರ ಎಲ್ಲರೂ ಬಂದಿದ್ದಾರೆ ಇಲ್ಲಿ.
ಹ್ಞೂ ಹ್ಞೂ <laughs> ಎಲ್ಲರೂ ಬಂದಿದ್ದಾರೆ. ಹೌದು.
ಹಾಗೆ ಯಾರೇ ಬಂದರೂ ಕೂಡ ಇಲ್ಲಿ ಎಲ್ಲ ಅವರೆಲ್ಲ ಅವ್ರಿಗೆಲ್ಲ ಒಳ್ಳೆಯದಾಗಿದೆ ಅವ್ರಿಗೆ,
ಹ್ಞೂ ಚೆನ್ನಾಗೂ ಇದ್ದಾರೆ, ಚೆನ್ನಾಗಿದ್ದಾರೆ.
ಅಲ್ಲ, ಹಾಂ ಹ್ಞೂ ಚೆನ್ನಾಗೇ ಇದ್ದಾರೆ. ಹಾಗೆ ಈಗ ಇದ್ರ ಬಗ್ಗೆ ಸಂಶಯ ವ್ಯಕ್ತಪಡಿಸಿರೋದ್ರ ಬಗ್ಗೆ ಜಾಸ್ತಿ ಏನು ಇದು ಮಾಡ್ಕೋಬೇಡಿ. ಹಾಗೆ ನಾನು ಹೇಳಿದಾಗೆ ವೀರಬ್ರಹ್ಮೇಂದ್ರ ಅವರು ಹೇಳಿದಾರಲ್ಲ, ಅದನ್ನು ನಾವು ತಗೊಳ್ಳೋಣ.
ಹ್ಞೂ
ಅದನ್ನು ಅದು ತುಂಬ ಒಳ್ಳೆಯದದು.
ಹ್ಞೂ ಹ್ಞೂ
ಅವ್ರು ಸರಿಯಾಗಿ ಹೇಳಿದ್ದಾರೆ ಅದನ್ನು.
ಕಾಲಜ್ಞಾನದಲ್ಲಿ ತಿಳಿಸಿ ಹೋಗಿದ್ದಾರೆ.
ಕಾಲ್ಗೆ ಅದು ಹೌದು ಹೌದು ಹೌದು.
ಹೌದು.
ಕಾಲ್ಗೆ ಅಂತೂ ಮೊನ್ನೆ ಯಾವುದೋ ಒಂದು ಹೇಳಿದ್ರಿ ನೀವು ಹೇಳಿದರೆ.
ಇವರು ಅದೇ ಅವರು ಸೇಮ್ ಅದೇ ವೀರಬ್ರಹ್ಮೇಂದ್ರ ಸ್ವಾಮಿಗಳು ತಿಳಿಸಿರೋದೇ ವಿಚಾರಗಳನ್ನ ತಿಳಿಸ್ತಾ ಇದ್ದಾರೆ.
ಹೌದೌದು, ಹಾಂ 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 ಹಾಂ
ಉತ್ತನಹಳ್ಳಿ ಆನಂದಾಶ್ರಮ ಅಂತೇಳಿ ಅವರು ಬ್ರಹ್ಮಯ್ಯ ಸ್ವಾಮಿ ಫಾಲೋವರ್ಸೇ ಅವರು ಕೂಡ.
ಹಾಂ ಹೌದು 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 ಹೌದು
ನಡೀತಾ ಇದೆ ಅವ್ರ ಕಾಲಜ್ಞಾನ.
ಹೇಳಿದ್ದಾರೆ. ಅದೇ ಅದು ಅದು ಇತ್ತೀಚೆಗೆ ಯಾವ್ಯಾವುದು ಬಂದಿದೆ ಅಂದ್ಬಿಟ್ಟು ಈಗ ಅದು ಒಂದೇನು ಅಂದರೆ ಆ ಗ್ರಂಥದಲ್ಲಿ ಇರ್ತಕ್ಕಂಥದ್ದು ಅರ್ಥ ಮಾಡ್ಕೊಳ್ಳೋದು ಕಷ್ಟ ಅದು.
ಆಮೇಲೆ ಸರ್ ಈಗ ಅದು ತೆಲುಗು ಈಗಿನ ತೆಲುಗು ಅಲ್ಲ, ತುಂಬ ಹಳೆ, ನಾವು ಹೆಂಗೆ ಹಳೆಗನ್ನಡ ಅಂತೀವಿ ಆ ಥರ.
ಹೌದು, ಜೊತೆಗೆ ಅದರಲ್ಲಿ ಅವರು ಸಮಯ ಹೇಳಿರೋದು ಕೂಡ ಅದು ಯಾವಾಗ ಅಂತಕ್ಕಂಥದ್ದು ತಿಳ್ಕೊಳ್ಳೋದು ಕಷ್ಟ ಅದರಲ್ಲಿ
ಹಾಂ, ಅವ್ರು ಹೇಳಿರೋದು ನಂದನ ಆನಂದನ ಸಂವತ್ಸರ ಅಂತ ಹೇಳಿದ್ದಾರೆ ಮಿಡ್ಲಲ್ಲಿ.
ಅಂತ ಹೇಳಿದ್ದಾರೆ. ಹಾಂ,
ಅದನ್ನು ಐಡೆಂಟಿಫೈ ಮಾಡೋದೇ ಕಷ್ಟ ನಮಗೆ ಸಾಮಾನ್ಯವಾದ ಜನಕ್ಕೆ.
ಹೌದು ಹೌದು ಹೌದು, ಆ ಥರ ಹಾಗಾಗಿದೆ ಅದು.
ಅದೇ ಅದು ಕಾದು ನೋಡಬೇಕಾಗತ್ತೆ ಅದಕ್ಕೆ.
<laughs> ನೋಡಬೇಕು, ಕಾದು ನೋಡಬೇಕು. ಆಮೇಲೆ ನಮ್ಮ ಇಂಡಿಯನ್ ಆರ್ಮಿ, ಭಾರತೀಯ ಸೇನೆಗೆ ಸಂಬಂಧಪಟ್ಟಂಗೆ ಸರ್, ಇಡೀ ಇವಾಗ ವಿಶ್ವದಲ್ಲಿ ಅಮೇರಿಕಾ, ಚೈನಾ, ರಷ್ಯಾ ಈ ಥರ ಒಂದು ದೊಡ್ಡ ದೊಡ್ಡ ಸೇನೆಗಳಿಗೆ, ಎಲ್ಲ ಸೇನೆಗಳು ಕಂಪೇರ್ ಮಾಡಿದ್ರೆ ನಮ್ಮ ಭಾರತ ಕೂಡ ಒಂದು ರೀತಿ ಆ ಲೆವೆಲ್ಗೆ ಅವ್ರ ಜೊತೆಯಲ್ಲಿ ಸರಿ ಸಮಾನ ಆಗೋ ಲೆಕ್ಕಕ್ಕೆ ನಮ್ಮ ಭಾರತ ಸೇನೆ ಕೂಡ ಬೆಳೀತಾ ಇದೆ.
ಹ್ಞೂ ಹ್ಞೂ
ಇದಕ್ಕೆ ಹಿಂದೆಂದು ಕಂಪೇರ್ ಮಾಡಿದ್ರೆ ಈಗ ಇತ್ತೀಚಿನ ದಿನಗಳಲ್ಲಿ ಅದು ಮೋದಿಯವರು ಬಂದ ಮೇಲೆ ಸೇನೆನ ಇನ್ನೂ ಬಲಪಡಿಸ್ತಾ ಇದ್ದಾರೆ. ತುಂಬ ಸ್ಟ್ರಾಂಗಾಗಿ ಈ ಸೇನೆ ಇವಾಗ ನಮ್ಮ ಭಾರತೀಯ ಸೇನೆ ಈಗೇನು ಯುದ್ಧಗಳು ಆಗೋ ಎಲ್ಲ ಲಕ್ಷಣಗಳು ಕೆಲವೊಂದಷ್ಟು ಕಾಣಿಸ್ತಾ ಇದ್ದಾವೆ. ಎಲ್ಲಿ ಯಾವಾಗ ಯಾವಾಗ ಯಾರ ಮೇಲೆ ಯಾರು ಯುದ್ಧ ಮಾಡ್ಬೋದೋ ಗೊತ್ತಿಲ್ಲ. ನಮ್ಮ ಸೇನೆಗೆ ಏನಾದರೂ ನಮ್ಮ ಋಷಿಮುನಿಗಳ ಸಪೋರ್ಟು ಇವೇನಾದರೂ ಇರುತ್ತಾ ಸರ್?
ಇದೆ. ಯಾಕೆಂದರೆ ಇವಾಗ ನಮ್ಮ ಅನಾದಿ ಕಾಲದಿಂದ ಇವಾಗ ನಾವು ನೋಡಿ, ಇವಾಗ ಹಿಂದಿನ ರಾಜರುಗಳನ್ನೆಲ್ಲ ನೋಡ್ಕೊಂಡು ಹೋದರೆ ಬೇಕಾದಷ್ಟು ಸೂರ್ಯವಂಶ ಚಂದ್ರವಂಶದ ರಾಜರುಗಳು ಬೇಕಾದಷ್ಟು ದೊಡ್ಡ ದೊಡ್ಡ ಎಂತೆಂಥವರಿದ್ದರು ಅದರಲ್ಲಿ.
ಹ್ಞೂ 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 ಹೌದು ಹೌದು, ಚಂದ್ರಗುಪ್ತ ಮೌರ್ಯ ಇವೆಲ್ಲ ಇದ್ದರು. ಹಾಂ ಹೌದು.
ಏನು ಬೇಡ, ಇವಾಗ ರಾಮಾಯಣ ತೊಗೊಂಡ್ರೆ ಇವಾಗ ದಶರಥನೇ ಸಾಕಾಗಿತ್ತು ರಾವಣನ ಇದು ಮಾಡೋದಕ್ಕೆ.
ಹ್ಞೂ ಹ್ಞೂ <laughs>
ಹಾಂ, ಯಾಕೆಂದರೆ ಅವತಾರದ ಕೆಲಸ ಆಗಬೇಕು ಅನ್ನೋದಕ್ಕೋಸ್ಕರ ಇದಾಯಿತು ವಿನಃ, ಹಾಂ, ಇಲ್ಲದೇ ದಶರಥ ಸಾಕಾಗಿತ್ತು.
ಹಾಂ ಹಾಂ
ಹಾಂ, ಎಂಥ ಬಲಾಢ್ಯರು ಅವರೆಲ್ಲ.
ಹ್ಞೂ ಹ್ಞೂ ಹೌದು ಹೌದು.
ಹಾಂ, ಹಾಗೆ ಈ ಇದರಲ್ಲಿ ನಮ್ಮ ಪುರಾಣಗಳಲ್ಲಿ ಬರ್ತಕ್ಕಂಥದ್ದು ಬೇಕಾದಷ್ಟಿದೆ ಅದರಲ್ಲಿ. ಹಾಗೆ ಅವರೆಲ್ಲ ಇದು ಇನ್ಯಾವುದೋ ಹೇಳ್ತಾ ಇದ್ನಲ್ಲ ಇವಾಗ, ಇದು ನಿಮಗೆ ಅದೇ ಇದ್ರದ್ದು ನಮ್ಮ ಯಾರು ಬಂದರೆ ಅಂತ ಹೇಳಿದ್ದು ನೀವು?
ಹ್ಞೂ ಅಲ್ಲ, ಈಗ ಹೊರಗಡೆ ಎಲ್ಲ ದೇಶಗಳವರು ಒಂದು ಸ್ವಲ್ಪ ಸ್ಟ್ರಾಂಗ್ ಆಗಿದ್ದಾರೆ.
ಹಾಂ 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 ಹಾಂ,
ಯಾರಾದರೂ ಅಟ್ಯಾಕ್ ಮಾಡೋ ಟೈಮ್ನಲ್ಲಿ ನಮ್ಮ ಭಾರತ ಸೇನೆ ಕೂಡ ಅಂತ ಇವಾಗೇನು ಮೊದಲಿನ ವ್ಯವಸ್ಥೆ ಇಲ್ಲ, ಈಗೆಲ್ಲ ಅಡ್ವಾನ್ಸ್ ಆಗಿದೆ, ತುಂಬ ಸ್ಟ್ರಾಂಗ್ ಆಗಂತೂ ಇದೆ ಮೋದಿ ಅವ್ರ ಸರ್ಕಾರದಲ್ಲಿ.
ಹೌದು. ಯಾಕೆಂದರೆ ಈಗೆಲ್ಲ ಇನ್ನು ಮುಂದೆ ಯುದ್ಧಗಳು ಅಂದರೆ ಅದೆಲ್ಲ ಏನು ಸಾಮಾನ್ಯವಾದಂಥ ಯುದ್ಧಗಳಲ್ಲ ಅದು.
ಹ್ಞೂ
ಅದೆಲ್ಲ ಏನು ಒಂದು ನಿಮಿಷದಲ್ಲಿ ಮುಗಿದು ಹೋಗುವಂಥದ್ದು.
ಹ್ಞೂ
ಯಾಕೆಂದರೆ ಎಲ್ಲರ ಹತ್ರನೂ ಪ್ರಬಲವಾದಂಥ ಅಸ್ತ್ರಗಳನ್ನ ಇಟ್ಕೊಂಡಿದ್ದಾರೆ.
ಹಾಂ
ಹಾಂ, ಏನು ಬೇಕಾದರೂ ಆಗ್ಬೋದು ಮುಂದೆ.
ಹೌದು ಹೌದು.
ಹಾಂ, ಹಾಗೆ ನಮ್ಮಲ್ಲಿ ನಮ್ಮ ಹಿಂದಿನ ಪೀಳಿಗೆ ಇದನ್ನು ನೋಡಿಕೊಂಡಾಗ ಆವಾಗ
ಹ್ಞೂ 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 ಹ್ಞೂ
ಬಹಳ ಉತ್ತಮವಾದಂಥ ಸೇನೆ ಇಲ್ಲಿತ್ತು. ಇಲ್ಲಿ
ಹಾಂ ಹಾಂ
ಏನು ಬೇಡ, ಕುರುಕ್ಷೇತ್ರದಲ್ಲಿ ಎಂತೆಂಥವರಿದ್ದರು ಆವಾಗ, ಎಂಥ ಮಹಾನ್ ಮಹಾನ್ ವ್ಯಕ್ತಿಗಳು.
ಹ್ಞೂ ಹ್ಞೂ
ಹಾಗೆ ಅದಾದಮೇಲೆ ಈಗ ಇತ್ತೀಚೆಗೆ ಇರತಕ್ಕಂಥ ಇದರಲ್ಲಿ ಕೂಡ ನಮ್ಮ ಭಾರತದ ಸೈನ್ಯ ಅದು ಎಲ್ಲ ಕಡೆಯೂ ಅವರು ಒಳ್ಳೊಳ್ಳೆ ಹೆಸರು ಮಾಡ್ಕೊಂಡು ಬಂದಿದ್ದಾರೆ.
ಹ್ಞೂ ಹೌದು ಹೌದು.
ಎಷ್ಟೋ ಕಡೆ ಬೇರೆ ರಾಷ್ಟ್ರಗಳಲ್ಲಿ ತೊಂದರೆ ಇರೋ ಜಾಗದಲ್ಲಿ ಹೋಗಿ ಇವರು ಹೋಗಿ ಅಲ್ಲಿ ಹೋರಾಡಿದ್ದಾರೆ.
ಹ್ಞೂ. ಹೌದು.
ಆಮೇಲೆ ಉತ್ತಮ ಸೇವೆಯನ್ನು ಕೊಟ್ಟಿದ್ದಾರೆ ಅವರು ಅಲ್ಲಿ ಮಾಡಿ ಅವರಿಗೆಲ್ಲ ಅವರೆಲ್ಲ ಇರ್ತಕ್ಕಂಥ ಏನು ತೊಂದರೆಗಳಿತ್ತು ಅದನ್ನೆಲ್ಲ ನಿವಾರಣೆ ಮಾಡಿದ್ದಾರೆ, ಬಲಿದಾನ ಮಾಡಿದ್ದಾರೆ ಅವರೆಲ್ಲ.
ಹ್ಞೂ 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 ಹ್ಞೂ
ಹಾಗೆ ಏನು ಬೇಡ, ಕಾಂಗೋದಲ್ಲೇ ನೋಡಿ ಎಷ್ಟು ಆವಾಗೆಲ್ಲ ಇದು ಆಫ್ರಿಕಾದಲ್ಲಿ ಇದರಲ್ಲಿ ಬೇರೆ ಬೇರೆ ಕಡೆ ಎಲ್ಲ ಕಡೆಯೂ ಹೋಗಿ ಅವರು ಇದು ಹಾಗೆ ನೇಪಾಳದಲ್ಲಿ ಇದು ಈಗ ಗೂರ್ಖಾ ರೆಜಿಮೆಂಟ್ ಅಂತ ಇದೆ, ಅದು ನೋಡಿ ಅವರು ಎಷ್ಟು ಇದು ಮಾಡಿದ್ದಾರೆ.
ಹ್ಞೂ ಹ್ಞೂ. ನೇಪಾಳದಲ್ಲಿ.
ಹಾಗೆ ಒಳ್ಳೊಳ್ಳೆ ಇದು.
ಹ್ಞೂ
ಹಾಗೆ ಈ ಭಾರತದ ಇದು ರಾಷ್ಟ್ರ ತಗೊಂಡ್ರೆ ಭಾಳ ಅತ್ಯುತ್ತಮವಾದದನ್ನೇ ಪ್ರಪಂಚಕ್ಕೆ ಕೊಟ್ಟಿದೆ ಅದು ಕೊಡುಗೆ ತುಂಬಾ.
ಹ್ಞೂ ಹ್ಞೂ.
ಅದೇನು ಏನು ಅದಕ್ಕೆ ಮುಂದೆ ಕೂಡ ಇನ್ನೂ, ಯಾಕೆಂದರೆ bharata ಇನ್ನೂ ಮುಂದೆ ಪೂರ್ತಿ ಪ್ರಪಂಚನ ಮುನ್ನಡೆಸತ್ತೆ ಅದು.
ಅಂದರೆ ಅಷ್ಟು ಒಂದು ಬಲ ಇಲ್ಲಿರುತ್ತೆ, ಆ ಜ್ಞಾನ ಇರುತ್ತೆ ಇಲ್ಲಿ.
ಬಲ ಇದೆ, ಹೌದು, ಬಲ, ಧರ್ಮ.
ಹಾಂ, ನ್ಯಾಯ. ಹಾಂ.
ಧರ್ಮ ಧರ್ಮ ಏನಿದೆ, ಧರ್ಮ ಯಾಕೆಂದರೆ ಧರ್ಮ ಯಾರು ಧರ್ಮದಿಂದ ಹೋಗ್ತಾರೆ ಗೊತ್ತಾಯ್ತಲ್ಲ, ಅವ್ರಿಗೆ ಜಯ ಲಭಿಸುತ್ತೆ ಅದು.
ಹ್ಞೂ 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 ಹ್ಞೂ
ಅದು ಧರ್ಮ ಬಾಳ್ಬೇಕಾದ್ರೆ ಕಷ್ಟ ಇರ್ಬೋದು, ಆದರೆ ಕಷ್ಟ ಇದೆ ಅಂತ ಅದನ್ನು ಬಿಡೋ ಹಾಗಿಲ್ಲ ಅದನ್ನು.
ಹ್ಞೂ ಹ್ಞೂ
ಹಾಂ, ಹೌದಲ್ವ?
ಹ್ಞೂ.
ಹಾಂ, ಯಾಕೆಂದರೆ ಶ್ರೀರಾಮಚಂದ್ರ ನಾನು ಪ್ರಾಣ ಹೋದರೂ ಸತ್ಯ ಹೇಳೋದನ್ನು ಬಿಡೋದಿಲ್ಲ ಅಂತ ಹೇಳ್ತಾರೆ.
ಹೌದು. ಹ್ಞೂ ಹ್ಞೂ ಹೌದು.
ಹಾಂ, ಅಂಥವ್ರು ಅಲ್ಲ ಅಲ್ವಾ?
ಹ್ಞೂ ಹ್ಞೂ
ಹಾಗೆ ಆ ಥರ ಆಗುತ್ತೆ. ಆದ್ದರಿಂದ ಈ ರಾಷ್ಟ್ರ ಏನು ಹಿಂದೆ, ಆಮೇಲೆ ಮಧ್ಯದಲ್ಲಿ, ಆಮೇಲೆ ಈಗ ಮುಂದೆ ಬರ್ತಕ್ಕಂಥದ್ದನ್ನು ಅದರಲ್ಲಿ ಎಲ್ಲದರಲ್ಲೂ ನಾವು ಅದು ಉತ್ತಮವಾದಂಥ ರೀತಿಯಲ್ಲಿ ಪ್ರಪಂಚಕ್ಕೆ ಒಳ್ಳೆ ಕೊಡುಗೆ ಕೊಟ್ಟಿದ್ದೀವಿ ನಾವು ಅದನ್ನು.
ಹ್ಞೂ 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 ಹ್ಞೂ
ಹೀಗೆ ಇನ್ನು ಮುಂದೆ ಇವಾಗ ಇನ್ನು ಸತ್ಯಯುಗದ ಇದು ಕಾಲ ಪ್ರಾರಂಭ ಆಗಿಬಿಡುತ್ತೆ.
ಹ್ಞೂ
ಆದ್ದರಿಂದ ಪೂರ್ತಿ ಪ್ರಪಂಚದಲ್ಲೇನೇ ಇದನ್ನು ಮುನ್ನಡೆಸುತ್ತೆ ಇದು bharata.
ಹ್ಞೂ ಹ್ಞೂ
ಅದು ಅದು ಖಚಿತ ಅದು. ಯಾಕೆಂದರೆ ಋಷಿ ಮುನಿಗಳಿಂದ ಕೊಟ್ಟಿರ್ತಕ್ಕಂಥದ್ದು, ಅವರಗಳ ಮಾರ್ಗದರ್ಶನದಲ್ಲಿ ನಾವು ಹೋಗ್ತಕ್ಕಂಥದ್ದು.
ಹ್ಞೂ ಹ್ಞೂ
ಹಾಗೆ ಈಗ ಕಾಣ್ತಾ ಇದೆ. ಯಾಕೆಂದರೆ ಈಗ ಭ್ರಷ್ಟತೆ ಅದು ಇದು ಜಾಸ್ತಿ ಇದೆ ಸಿಕ್ಕಾಪಟ್ಟೆ ಅನ್ನೋದು, ಅದೆಲ್ಲ ಜಾಸ್ತಿ ಇರುತ್ತೆ ಸಹ ಇರಲ್ಲ ಅದು.
ಹ್ಞೂ. ಸೊ ಇವೆಲ್ಲ ಕ್ಷಣಿಕ ಹೋಗ್ಬಿಡುತ್ತೆ.
ಕ್ಷಣಿಕ ಹೋಗುತ್ತೆ. ಯಾಕೆಂದರೆ ಇದು ಯಾವುದು ದೀಪ ಆರೋದಕ್ಕೆ ಮುಂಚೆ ಇದಾಗಬತ್ತಲ್ಲ ಹಾಗೆ ಈಗ ಇದೆಲ್ಲ ಇದೆ.
ಹ್ಞೂ. ಜೋರಾಗಿ ಉರಿಯುತ್ತೆ ಆ ರೀತಿ. ಹ್ಞೂ
ಯಾಕೆಂದರೆ ಅದು ಸರಿಯಲ್ಲ, ಅದು ಭ್ರಷ್ಟತೆ ಒಳ್ಳೆಯದಲ್ಲ ಅದು.
ಹ್ಞೂ.
ಹೌದೌದು.
ಹೌದು.
ಹಾಂ, ಏನು ಮಾಡಿಕೊಡ್ತಾರೆ ಇವಾಗ? ಏನು ಬೇಡ ಇವಾಗ. ಅದು ಯಾರೇ ರಾಜಕೀಯ ವ್ಯಕ್ತಿ ಆಗಲಿ ಯಾರೇ ಆಗಲಿ, ಎಷ್ಟೇ ಎಷ್ಟು ಎಷ್ಟು ಅಂತ ಒಬ್ಬ ಮನುಷ್ಯ ಹಸುವಾಗಿರುತ್ತೆ, ಅವನಿಗೆ ಎಷ್ಟು ತಿನ್ಬೋದು ಹೇಳಿ?
ಹ್ಞೂ.
ಅಲ್ಲ, ಹೊಟ್ಟೆ ತುಂಬಿದ ಮೇಲೆ ಆದಮೇಲೆ ತಿನ್ನೋದಕ್ಕಾಗತ್ತಾ?
ಕಡಿಮೆನೇ ತಿನ್ನೋಕ್ಕೆ ಸಾಧ್ಯ ಆಗಲ್ಲ, ತಿನ್ನೋಕ್ಕಾಗಲ್ಲ,
ಆಗಲ್ಲ. ತಿಂದರೂ ಕೂಡ ಆಮೇಲೆ ಏನಾಗುತ್ತೆ, ತೊಂದರೆ ಬರುತ್ತೆ ಅಲ್ಲ.
ತೊಂದರೆ, ಆರೋಗ್ಯ ಹಾಳಾಗುತ್ತೆ. ಹೌದು.
ಹಾಗೆ ಈ ಭ್ರಷ್ಟತೆಯಿಂದ ಗಳಿಸತಕ್ಕಂಥ ಏನು ಇದಿದೆ,
ಹ್ಞೂ ಹ್ಞೂ
ಯಾವುದನ್ನೇ ನಾವು ಗಳಿಸ್ತೀವಲ್ಲ, ಅದು ಶಾಶ್ವತ ಅಲ್ಲ.
ಹ್ಞೂ ಹ್ಞೂ.